Hi guys, welcome back to Prasanna News YouTube channel. Guys, ಇವತ್ತಿನ ಮ್ಯಾಚು ಪಂಜಾಬ್ ವರ್ಸಸ್ ಮುಂಬೈ ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಟೇಬಲ್ 2 ಅಲ್ಲಿ ಯಾರು ಕೂತ್ಕೋತಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಈಕ್ವಲಿ ಚಾನ್ಸ್ ಇರೋದು ಪಂಜಾಬ್ಗೆ ಹಾಗೂ ಮುಂಬೈ ಅವ್ರಿಗೆ ಹೈ ಆನ್ ಫಿನಿಶ್ ಮಾಡೋಕ್ಕೆ. ಎಸ್ಪೆಷಲಿ ಮುಂಬೈ ಇಂಡಿಯನ್ಸ್ ಅವ್ರಿಗಂತೂ ಎಂಥ ಮ್ಯಾಚ್ ಗುರು, ಟೇಬಲ್ ಟಾಪ್ ಲೈಕ್ ಎಂಡಿಂಗಲ್ಲಿ ಇದ್ದು, ಬಾಟಮಲ್ಲಿ ಇದ್ದಿದ್ದು.
ಬಾಟಮಲ್ಲಿ ಇದ್ದಿದ್ದು.
ಈಗ ಅವ್ರು ಏನಾದರೂ ಗೆದ್ದರೆ ಟೇಬಲ್ 1 ಅಲ್ಲಿ ಕುತ್ಕೊಳ್ತಾರೆ. ಆ್ಯಂಡ್ ಎರಡನೇದಾಗ RCB match ಗೆಲ್ತು ಅಂತಂದರೆ ಅವರು ಕೂಡ ನಾಳೆ ಟೇಬಲ್ ಟಾಪರ್ ಕುತ್ಕೊಳ್ಬೋದು. ಬಟ್ ಎನಿವೇಸ್ ಎರಡನೇ ಜಾಗದಲ್ಲಿ ಕುತ್ಕೊಳ್ಬೋದು.
ಎಸ್, ಎರಡನೇ ಜಾಗದಲ್ಲಿ.
ಬಟ್ ಎನಿವೇಸ್ ಇವತ್ತಿನ ಮ್ಯಾಚು ಮುಂಬೈ ಇಂಡಿಯನ್ಸ್ಗೆ ಮತ್ತು ಪಂಜಾಬ್ ಅವ್ರಿಗೆ ಸಖತ್ ಇಂಪಾರ್ಟೆಂಟ್ ಇರುತ್ತೆ. ಆ್ಯಂಡ್ ಎಸ್ಪೆಷಲಿ ಮುಂಬೈ ಇಂಡಿಯನ್ಸ್ ಅವ್ರು ಯಾವ ರೀತಿ ಗೇಮ್ ಆಡ್ತಾ ಇದ್ದಾರೆ, ನನ್ನ ಪ್ರಕಾರ ಪಂಜಾಬ್ ಅವ್ರನ್ನ ತಿನ್ಕೊಳ್ತಾರೆ ಅಂತಲೇ ಕಾಣಿಸ್ತಾ ಇದೆ.
ಹೌದು,
ಬಟ್ ಪಂಜಾಬ್ ಏನು ಕಮ್ಮಿ ಇಲ್ಲ ಗುರು, ಅವರು ಸಖತ್ ಫೈಟ್ ಕೊಡ್ತಾ ಇದ್ದಾರೆ. ಶ್ರೇಯಸ್ ಅಂಡರ್ ಕ್ಯಾಪ್ಟನ್ಸಿಯಲ್ಲಿ ಸಖತ್ತಾಗಿ ಎಲ್ಲರೂ ಕೂಡ ಲೀಡ್ ಮಾಡ್ತಾ ಇರೋದು. ಮೇ ಬಿ exactly
ಏನು ಗುರು, ಶ್ರೇಯಸ್ ಅವ್ರಿಗೆ ಫುಲ್ ಲಕ್ ಅಂತ ಅನ್ಸುತ್ತೆ. KKR ಕಡೆ ಇದ್ದಾಗಲೂ ಫುಲ್ಲು ಏನೋ ಮ್ಯಾಚ್ ವಿನ್ ಮಾಡಿಸಿದ್ರು, ಅಂದರೆ ಲೈಕ್ ಚಾಂಪಿಯನ್ಶಿಪ್ ಅದು ಚಾಂಪಿಯನ್ ಆದರು. ಸೊ ಇವಾಗ ಪಂಜಾಬ್ನ ಈ ರೇಂಜಿಗೆ ತೊಗೊಂಬಂದಿದ್ದಾರೆ, ಮೇ ಬಿ ಲಕ್ ಇದೆ ಅವ್ರಿಗೆ.
ಫಸ್ಟ್ ಟೈಮು, ಹೌದು, ಫಸ್ಟ್ ಟೈಮ್ ಆ್ಯಕ್ಚುಲಿ 10 ವರ್ಷದಲ್ಲಿ ಪ್ಲೇ ಆಫ್ಗೆ ಬಂದಿಲ್ಲ ಪಂಜಾಬ್ ಅವರು, ಅದನ್ನು ಕೂಡ ಬಂದಾಯಿತು ಶ್ರೇಯಸ್ ಅಂಡರ್ ಕ್ಯಾಪ್ಟನ್ಸಿಯಲ್ಲಿ. ಆ್ಯಂಡ್ ಮೇ ಬಿ ಚೆನ್ನಾಗಿ ಟೀಮ್ ಕಟ್ಟಿದ್ರು ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಸ್ಪೆಷಲಿ ಡೆಲ್ಲಿ ಮೇಲೆ ನೋಡಿ ಗೆದ್ಬಿಟ್ಟಿರೋರು ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹತ್ರ ಆಗುತ್ತೆ. ಬಟ್ ಎನಿವೇಸ್ ಇವತ್ತಿನ ಮ್ಯಾಚು ಏನಿದೆ, ನಮ್ಮ ಮುಂಬೈ ಇಂಡಿಯನ್ಸ್ ಅವರಂತೂ ಕಾಯ್ತಾ ಇರ್ತಾರೆ, ಹೆಂಗಾರ ಮಾಡಿ ಅವ್ರನ್ನ ಹೊಡೆದು ಟೇಬಲ್ ಟಾಪರಲ್ಲಿ ಕುತ್ಕೊಳ್ಬೋದು ಅಂತ.
ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನಂತಂದರೆ ಇವತ್ತು ಇಬ್ರಿಗೂ ಹೋಮ್ ಗ್ರೌಂಡ್ ಸಪೋರ್ಟ್ ಇರಲ್ಲ. ಸೊ ಇವತ್ತು ನಡೀತಾ ಇರೋದು ಸವಾಯ್ ಮಾನ್ ಸಿಂಗ್ ಸ್ಟೇಡಿಯಮಲ್ಲಿ. ಸೊ ಅದು ಕೂಡ ಜೈಪುರಲ್ಲಿ ನಡೀತಾ ಇದೆ.
ಈಸಿ ಚೇಸಿಂಗ್ ಪಿಚ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ಏನಂತ ಕಷ್ಟ ಆಗಲ್ಲ, ಬ್ಯಾಟಿಂಗ್ ಪಿಚ್ ಇರುತ್ತೆ. ಸೊ ಬ್ಯಾಟಿಂಗ್ ಪ್ಯಾರಡೈಸ್ ಕೂಡ ನೋಡ್ಬೋದು. I mean 220 230 ಆ ಥರ ನೋಡೋಕ್ಕಾಗಲ್ಲ ಅಂದ್ರೆ 200 ಪ್ಲಸ್ನ ಲೈಕ್ ನೋಡ್ಬೋದು. ಆ್ಯಂಡ್ ಅದನ್ನು ಚೇಸ್ ಮಾಡುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರ್ಗಳೇ ಎರಡು ತಂಡಕ್ಕಿರೋದು.
ಎಸ್
ಸೊ ನನ್ನ ಪ್ರಕಾರ ಇವತ್ತೇನಪ್ಪ ಅಂತಂದರೆ ಬ್ಯಾಟರ್ಸ್ ವರ್ಸಸ್ ಬೌಲರ್ಸ್ಗಳು ಫೈಟ್ ಇರುತ್ತೆ ಅಂತಲೇ ಹೇಳ್ಬೋದು.
ಎಸ್
ಬಟ್ ಸ್ಲೈಟ್ಲಿ ಅಡ್ವಾಂಟೇಜು ಏನಾಗಮ್ಮ ಅಂದರೆ ಮುಂಬೈ ಇಂಡಿಯನ್ಸ್ ಅವ್ರಿಗೆ ಅಂತ ಹೇಳ್ತೀನಿ. ಯಾಕಂದರೆ ಮುಂಬೈ ಇಂಡಿಯನ್ಸ್ ಅವ್ರ ಹತ್ರ ನಮ್ಮ ಬುಮ್ರಾ ಇರೋದು ಗುರು. ಬುಮ್ರಾ ಅವ್ರನ್ನ ನೀವು ಟ್ಯಾಕಲ್ ಮಾಡಬೇಕು ಅಂತಂದರೆ ಒನ್ ಆಫ್ the best ಟೀಮಾಗಿ ಆಚೆ ಬರಬೇಕು. ಆ್ಯಂಡ್ ಬೆಸ್ಟ್ ಟೀಮಾಗಿ ಆಚೆ, ಹೌದು.
ಇದೆ, ಅದೇ ಥರ ಸ್ಕ್ವಾಡ್ ಇದೆ ಪಂಜಾಬ್ ನಡುವೆ. ಸೊ ಅದಕ್ಕೆ ಅಲ್ವಾ ಈ ರೇಂಜಿಗೆ ಬಂದಿರೋದು ಪಂಜಾಬ್ ಅವರು.
ಸೊ ಆ್ಯಕ್ಚುಲಿ ನಂಗೆ ನೆನಪಿರೋದೇನಪ್ಪ ಅಂದರೆ ಲಾಸ್ಟ್ ಇಯರಲ್ಲಿ ಅದೇ ಅರ್ಷದೀಪ್ ಸಿಂಗ್ ಅವರು ತಿಲಕ್ ವರ್ಮಾನ ಲೈಕ್ ವಿಕೆಟ್ನ 2ಕ್ಕೆ 2 ಲೈಕ್ ಮಿಡಲ್ ಸ್ಟಂಪ್ನೇ ಹೊಡೆದಾಕಿರ್ತಾರೆ. ಅದಾದಮೇಲೆ ನೆಕ್ಸ್ಟ್ ರಿವೆಂಜ್ ಇಸ್ಕೊಳ್ಬೇಕು ಅಂತ ಮುಂಬೈ ಇಂಡಿಯನ್ಸ್ ಅವರು ಅಲ್ಲಿ ಅವರ ಧರ್ಮಶಾಲಾಗೆ ಬಂದ್ಬಿಟ್ಟು ಅವರು 2 ಸಿಕ್ಸ್ ಹೊಡೆದು ಅರ್ಷದೀಪ್ ಸಿಂಗ್ಗೆ ಮ್ಯಾಚ್ನ ವಿನ್ ಮಾಡ್ತಾರೆ ತಿಲಕ್ ವರ್ಮಾ ಅವರು. ಬಟ್ ಈ ಸತಿ ಆ ಥರ ಕಾಂಪಿಟೇಷನ್ ಇರುತ್ತಾ ಅಂತ ನೋಡಿದ್ರೆ ಒಂದು ಮ್ಯಾಚ್ ಕೂಡ ಇದುವರೆಗೂ ಮುಂಬೈ ಇಂಡಿಯನ್ಸ್ ಮತ್ತು ಪಂಜಾಬ್ ಅವರು ಆಡೇ ಇಲ್ಲ. ಸೊ ಆಡ್ತಾರದೇ ಇವತ್ತಿನ ಮೊದಲನೇ ಮ್ಯಾಚು. ಮೇ ಬಿ ನನಗನ್ಸಿರೋ ಪ್ರಕಾರ ಡೆಸ್ಟಿನಿ ಅಂತ ಅನ್ಕೊಂತೀನಿ, ಒಂದೇ ಮ್ಯಾಚ್ ಇಟ್ಟಿರೋದು ಇವರು. ಇವ್ರು ಇಲ್ಲೇನಾದರೂ ಹೊಡ್ಕೊಂಡು ಯಾರು ಹೊಡಿತಾರೋ ಅವರಂತೂ ಟಾಪ್ 1 ಹೊಂಟೈತಾರೆ. ನನ್ನ ಪ್ರಕಾರ ಮುಂಬೈ ಅವ್ರು ಎಲ್ಲೋ ಒಂದು ಕಡೆ ಮುಂಬೈ ಆ್ಯಂಡ್ ನೆಕ್ಸ್ಟ್ ನಾಳೆ ನಮ್ಮಲ್ಲಿ RCB ಗೆದ್ದು ಟಾಪ್ 1 ಟಾಪ್ 2 ಉಳ್ಕೊಳ್ಳುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಎಸ್, ಇಷ್ಟು ವರ್ಷ 3-4ಕ್ಕೆ ಜಾಗಕ್ಕೆ ಕಿತ್ತಾಡ್ತಾ ಇದ್ರು ಪ್ಲೇ ಆಫಲ್ಲಿ, ಈಗ 1-2 ಜಾಗಕ್ಕೆ ಕಿತ್ತಾಡ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ.
ಸೊ ತುಂಬ ಒಂಥರ ಏನಂತಂದರೆ ಟ್ವಿಸ್ಟು ಟರ್ನ್ಸ್ ಎಲ್ಲ ಇದೆ ಇವಾಗ ಇವತ್ತಿನ ಮ್ಯಾಚಲ್ಲಿ. ಆ್ಯಂಡ್ ನಮ್ಮ RCB ವಿರುದ್ಧನೂ ಕೂಡ ಅದೇ ಟ್ವಿಸ್ಟ್ ಇರುತ್ತೆ, ಯಾಕಂದರೆ ಯಾರು ಹೋಗ್ತಾರೆ ಅಂತ ಗೊತ್ತಾಗುತ್ತೆ.
RCBಗೆ ಏನಾಗುತ್ತೆ ಅಂತಂದರೆ LSGಗೆ ಅವ್ರಿಗೆ ಏನಂತ ಪ್ರೆಷರ್ ಏನಿರಲ್ಲ.
ಬಟ್ ನಮಗಿರುತ್ತೆ.
ನಮಗಿರುತ್ತೆ ನಾವು ಗೆಲ್ಲಕ್ಕೆ. ಯಾಕಂದರೆ ಗೆದ್ದರೆ ನಮಗೆ ಏನಂದರೆ ಇನ್ನೊಂದು ಕ್ವಾಲಿಫೈಯರ್ ಆಡುವಂಥ ಚಾನ್ಸಸ್ ಪಾಸಿಬಿಲಿಟಿ ಇರುತ್ತೆ. ಅಂದರೆ ಈಗ ಕ್ವಾಲಿಫೈಯರ್ 1, ಕ್ವಾಲಿಫೈಯರ್ 2, ಸೊ ಎಲಿಮಿನೇಟರ್ 2 ಅಲ್ಲಿ ಆಡ್ಬೋದು.
ಎಲಿಮಿನೇಟರ್ 2 ಅಲ್ಲಿ ಆಡ್ಬೋದು.
ನನ್ನ ಪ್ರಕಾರ ಏನಾದರೂ RCB ಅವರು ಏನಾದರೂ ಗೆಲ್ಲೋದಕ್ಕೆ ನೋಡಬೇಕು, ಪ್ರೆಷರ್ ತೊಗೊಳಕ್ಕೆ ಹೋಗಬಾರ್ದು. ಹೌದು, ಯಾಕಂದರೆ ನಾವು ಏನು ಹೈದರಾಬಾದ್ ಮೇಲೆ ಒಂದು ಪ್ರೆಷರ್ ತೊಗೊಂಡಿದ್ದಕ್ಕೇ ಆ ಥರ ಆಗಿದ್ದು ನಮಗೆ. ಚೇಸಲ್ಲಿದ್ವಿ, ಬಟ್ ಸಮ್ಟೈಮ್ಸ್ ಆ ಸಡನ್ನಾಗಿ ಕೊಲ್ಯಾಪ್ಸ್ ಆಗಿದ್ದು.
ಲಾಸ್ಟಲ್ಲಿ ಯಾಮಾರ್ಬಿಟ್ವಿ.
ಹೌದು, ಕೊಲ್ಯಾಪ್ಸ್ ಆಗಿದ್ದು ಎಲ್ಲ ಒಂದು ಕಡೆ ನೆಗೆಟಿವ್ ತಂತು ಅಂತಲೇ ಅನಿಸುತ್ತೆ. ಬಟ್ ಎನಿವೇಸ್ ಟಿಮ್ ಡೇವಿಡ್ ಅವ್ರು ಏನಾದ್ರು ಇಂಜುರಿ ಆಗಿಲ್ಲ, ಇಲ್ಲ ರಮರ್ ಶೆಫರ್ಡ್ ಅವ್ರು ಮೊದಲನೇ ಬಾಲ್ಗೆ ಔಟ್ ಆಗಿಲ್ಲ ಅಂದರೆ ನನ್ನ ಪ್ರಕಾರ ಮ್ಯಾಚ್ ನಮ್ಮ ಕೈಯಲ್ಲೇ ಇರ್ತಿತ್ತು. ಬಟ್ ಅದನ್ನು ತಿತ್ಕೊಂಡು ನಡಿಬೇಕು, ಪ್ಲ್ಯಾನ್ ಮಾಡ್ಕೊಂಡು ಬರಬೇಕು. ಬಟ್ ಇವತ್ತಿನ ಮ್ಯಾಚ್ ಏನಿದೆ, ಮುಂಬೈ ಇಂಡಿಯನ್ಸ್ ಅವರು ಮತ್ತು ಪಂಜಾಬ್ ಅವರು ಇಬ್ಬರು ಈಕ್ವಲಿ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ಸೊ ನನ್ನ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಎಕ್ಸ್ಪ್ಯಾಕ್ಟ್ ಯಾರಾಗ್ತಾರೆ ಅಂತಂದರೆ ಆ ಕಡೆ ಯುಜ್ವೇಂದ್ರ ಚಹಲು, ಈ ಕಡೆ ಮುಂಬೈ ಇಂಡಿಯನ್ಸ್ ಕಡೆ ಜಸ್ಪ್ರೀತ್ ಬುಮ್ರಾ ಅಂತಲೇ ಅನ್ನಿಸ್ತಾ ಇದೆ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ ಪಂಜಾಬ್ ವರ್ಸಸ್ ಮುಂಬೈ ಅವರು ಇಲ್ಲಿ ತನಕ ಆಡಿರೋದು 32 ಮ್ಯಾಚ್ಗಳು ಆಡಿದ್ದಾರೆ. ಅದರಲ್ಲಿ ಹೈಯೆಸ್ಟ್ ಇರೋದು 17 ಮ್ಯಾಚ್ ಗೆದ್ದಿರೋದು ಮುಂಬೈ ಅವರು. ಆ್ಯಂಡ್ ಈ ಕಡೆ 15 ಮ್ಯಾಚ್ ಪಂಜಾಬ್ ಅವರು ಗೆದ್ಕೊಂಡಿದ್ದಾರೆ. ಆ್ಯಂಡ್ ಇವರಿಬ್ಬರು ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ 230 ಹೈಯೆಸ್ಟ್ ಸ್ಕೋರು ಪಂಜಾಬ್ ಅವರು ಹೊಡೆದಿರೋದು. ಲೋಯೆಸ್ಟ್ ಸ್ಕೋರ್ ಬಂದು 87, ಅದು ಕೂಡ ಮುಂಬೈ ಅವರು ಹೊಡೆದಿರೋದಿಲ್ಲಿ.
ಮುಂಬೈ ಅವರಂದರೆ ಬೇಗ ಔಟ್ ಆಗಿರೋದು ಕೂಡ ಉಂಟು. ಬಟ್ ಎನಿವೇಸ್ ಪಂಜಾಬು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅವ್ರನ್ನೇನಾದರೂ ಚೇಸಿಂಗ್ ಅಂತ ಬಿಟ್ಟಾಗ 200 ಪ್ಲೇಸ್ನ ಹೈಯೆಸ್ಟ್ ಸಕ್ಸಸ್ಫುಲಿ ಚೇಸ್ ಮಾಡಿರೋದು ಪಂಜಾಬ್ ಅವರೇ.
ಹೌದು,
ಬಟ್ ಆ ಥರ ತಂಡ ಈಗ ಡಿಫ್ರೆಂಟ್ ಆಗಿದೆ ಪಂಜಾಬ್ ಅಂತಲೇ ಹೇಳ್ಬೋದು. ಬೌಲಿಂಗಲ್ಲಿ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ, ಬ್ಯಾಟಿಂಗ್ ಅಂತ ಬಂದಾಗ ಚೇಸ್ ಮಾಡ್ತಾ ಇದ್ದಾರೆ. ಮೇ ಬಿ ನನಗನ್ಸಿರೋದು ಪಂಜಾಬ್ ಅವರು ಕಾಯ್ತಾ ಇರ್ತಾರೆ ಟಾಪ್ 1ಗೂ ಏಮ್ ಮಾಡೋದಕ್ಕೆ, ಯಾಕಂದರೆ ಅವ್ರಿಗೂ ಕೂಡ 19 ಪಾಯಿಂಟ್ ಆಗುತ್ತೆ. ನೆಟ್ ರನ್ ರೇಟು ನಮ್ಮದು ಕೂಡ ಟಾಪ್ 1ಅಲ್ಲಿ ಉಳ್ಕೊಳ್ಬೋದು. ಹೆಂಗೆ ಅಂತಂದರೆ ನಾವು ಮ್ಯಾಚ್ ಗೆದ್ದರೆ ಸಾಕು, ನೆಟ್ ರನ್ ರೇಟ್ ಕಡೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಸ್ಟಿಲ್ ನಾವು ಟಾಪ್ 1ಅಲ್ಲಿ ಕುತ್ಕೊಳ್ಬೇಕು ಅಂತಂದರೆ ಹೆವಿ ನೆಟ್ ರನ್ ರೇಟ್.
ಹೆವಿ ನೆಟ್ ರನ್ ರೇಟ್ ಬೇಕು. ಯಾಕಂದರೆ ಇವರು +1 ಅಲ್ಲಿದ್ದಾರೆ. ಮುಂಬೈ ಅವರು ಇವತ್ತೇನು ಮ್ಯಾಚ್ ಗೆದ್ಕೊಂಡ್ರು ಅಂತಂದರೆ ಇನ್ನೂ ಸ್ವಲ್ಪ ನೆಟ್ ರನ್ ರೇಟ್ ಜಾಸ್ತಿ ಆಗುತ್ತೆ.
ಒಟ್ಟಿನಲ್ಲಿ ನೆಟ್ ರನ್ ರೇಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಏನಾದರೂ ಇವತ್ತಿನ ಮ್ಯಾಚು ಪಂಜಾಬ್ ಅವ್ರು ಗೆಲ್ತು ಅಂತಂದರೆ ಅವರ ನೆಟ್ ರನ್ ರೇಟ್ ಪ್ಲಸ್ ಆಗುತ್ತೆ.
ಹೌದು,
ಅವ್ರಂದರೆ ಇವಾಗ ಲೆಕ್ಕ ಕಂಪೇರ್ ಮಾಡಿಕೊಂಡ್ರೆ ನಮ್ಮದು ಗುಜರಾತ್ ಅವ್ರದ್ದು ನಾವೇ ಅಹೆಡ್ ಇದ್ದೀವಿ, ಬಟ್ ಗುಜರಾತ್ ಅವ್ರದ್ದು 1 ಪಾಯಿಂಟ್ ಅಹೆಡ್ ಇರೋದ್ರಿಂದ ನಾವು ಎರಡನೇ ಮೂರನೇ ಸ್ಥಾನದಲ್ಲಿ ಕುತ್ಕೊಂಡಿರೋದು ಜಾಸ್ತಿ ಇದೆ.
ಸ್ವಲ್ಪ ಜಾಸ್ತಿ ಇದೆ ಅವ್ರದ್ದು.
ಪಂಜಾಬ್ ಅವ್ರದ್ದು ಜಾಸ್ತಿ ಇದೆ. ಪಂಜಾಬ್ ಅವ್ರು ಏನಾದರೂ ನೆಕ್ಸ್ಟ್ ಮ್ಯಾಚ್ ಗೆಲ್ತು ಅಂತಂದರೆ ನಾವು ಮಸ್ಟ್ ವಿನ್ ಗೇಮು ಗೆದ್ಬಿಟ್ಟು ಟಾಪು ಇಲ್ಲ 1 ಇಲ್ಲ 2 ಅಲ್ಲಿ ಕುತ್ಕೊಳ್ತೀವಿ ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಅದು ನೆಟ್ ರನ್ ರೇಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೆಟ್ ರನ್ ರೇಟ್ ನಾವೇನು ಯೂಸ್ ಮಾರ್ಜಿನಿಂದ ಒಂದು 100 ರನ್ಸು, 60 ರನ್ಸ್, 70 ರನ್ಸಿಂದ ಗೆಲ್ತು ಅಂತಂದರೆ ನಾವು ಟಾಪ್ 1ಅಲ್ಲಿ ಕುತ್ಕೊಳ್ತೀವಿ.
ಆ್ಯಕ್ಚುಲಿ ಮೊನ್ನೆ ಮ್ಯಾಚಲ್ಲಿ CSKದವರು ಪಾಪ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ RCB fans ಎಲ್ಲ ಅವ್ರಿಗೆ thank you ಹೇಳಲೇಬೇಕು. GT ಅವ್ರನ್ನ ಲೈಕ್ ಏನೋ ಸೋಲ್ಸ್ಬಿಟ್ಟು.
ಪಾಪ ಎಕ್ಸಾಕ್ಟ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೋದು. ಡೆವನ್ ಕ್ಯಾನ್ವೆ ಆಗಿರ್ಬೋದು, ಮತ್ತು ನಮ್ಮ ಬೇಬಿ ಎ ಬಿ ಡೆವೆಲ್ ಬ್ರಾವರ್ಸ್ ಅವರಾಗಿರ್ಬೋದು, ಎಲ್ಲರೂ. ಇವನ್ ಆಯುಷ್ ಮಾತ್ರ ಯಾವ ಥರ ಓಪನಿಂಗ್ ಮಾಡಿದ್ರು ಅಂತಂದರೆ ನಾನು ಫುಲ್ ಖುಷಿ ಪಡ್ರು. ಎರಡನೇ ಓವರಲ್ಲೇ 28 ರನ್ ತೊಗೊಂಡ್ಬಿಟ್ಟು ಕೊಡ್ತಾರೆ, ಅಲ್ಲೇ ಮ್ಯಾಚ್ ಕಂಪ್ಲೀಟಾಗಿ ಟರ್ನ್ ಆಗೋದು. ಮೇ ಬಿ ನನ್ನ ಪ್ರಕಾರ ನಾನು ನೋಡಿದ್ರಲ್ಲಿ ಬೆಸ್ಟ್ ಇನ್ನಿಂಗ್ಸ್ ಆಡಿದ್ದು ಆಯುಷ್ ಮಾತ್ರ. ಮೇ ಬಿ ಕ್ಯಾಪ್ಟನ್ ಆದಮೇಲೆ ಸಖತ್ತಾಗಿ ಆಡ್ತಾ ಇದ್ದಾರೆ. ನಮ್ಮ RCB ಕಡೆಯಿಂದನೂ ಫ್ಯಾನ್ಸ್ ಕಡೆ ವೆಯ್ಟ್ ಮಾಡ್ತಾ ಇದೆ, ಹೆಂಗುರೋ ಇವರು ದೀಪಕ್ ಹುಡ್ಡನ ಹಾಕೊಂಡಾಗ ಬೇಜಾರಾಗೋಯ್ತು ನನಗೆ. ಮತ್ತೆ ತೊಗೊಂಬಂದು ಪ್ಲೇಯಿಂಗ್ ಲೆವೆನಲ್ಲಿ ಹಾಕೊಂಡ್ರಲ್ಲಪ್ಪ ದೀಪಕ್ ಹುಡ್ಡನ ಅಂತ. ಬಟ್ ಕಂಪ್ಲೀಟಾಗಿ ಮಸ್ಟ್ ವಿನ್ ಗೇಮಲ್ಲಿ ಅಂತಲೂ ಅಲ್ಲ, ಅದು ಲಾಸ್ಟ್ ಗೇಮು ಪ್ರೈಡ್ಗೋಸ್ಕರ ಆಡಿದ್ದು. ಪ್ರೈಡಲ್ಲಿ ಯಾವ ರೀತಿ ಆಡ್ತಾರೆ ಅಂತ ತಲಾ ಧೋನಿ ಅವ್ರು ತೋರಿಸ್ಕೊಟ್ರು. ಆ್ಯಂಡ್ ಬೌಲಿಂಗು ಅದೇ ರೀತಿಯೇ ಕಟ್ಟಾಕಿದ್ರು ಅಂತಲೇ ಹೇಳ್ಬೋದು.
ಸೊ ಎಸ್, ಇನ್ನು ಪಂಜಾಬ್ ವರ್ಸಸ್ MI playing 11 ಕಡೆ ಗಮನ ಕೊಡೋಗಿದ್ರೆ ಏನೂ ಚೇಂಜಸ್ ಮಾಡ್ತಾ ಇಲ್ಲ, ಸೇಮ್ ಪ್ಲೇಯಿಂಗ್ 11 ತೊಗೊಂಬರ್ತಾ ಇದ್ದಾರೆ ಇಲ್ಲಿ ಅವರು.
ಎಕ್ಸಾಕ್ಟ್ಲಿ, ಯಾಕಂದರೆ ಅವ್ರೇನು ಅಂತ ಚೇಂಜಸ್ ಏನು ಮಾಡ್ಕೊಂಬರಲ್ಲ. ಇದೇನು ಮಸ್ಟ್ ವಿನ್ ಗೇಮ್ ಆಗಿರೋದ್ರಿಂದ ಇಬ್ಬರು ಕೂಡ ಫುಲ್ ಪ್ಯಾಕ್ ಅಲ್ಲೇ ಬರ್ತಾರೆ. ಬಟ್ ನಮ್ಮ ಪ್ರಕಾರ ಮ್ಯಾಚ್ ಯಾರಪ್ಪ ಗೆಲ್ತಾರೆ ಅಂತಂದರೆ ಮುಂಬೈ ಇಂಡಿಯನ್ಸ್ ಅವ್ರು ಗೆಲ್ತಾರೆ ಅಂತಲೇ ಅನ್ನಿಸ್ತಾ ಇದೆ ಗೈಸ್.
ಸೊ ಗೈಸ್, ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿದೆ ಗೈಸ್ MI versus ಪಂಜಾಬ್ನ ಪ್ರಿವ್ಯೂ. ಸಿಗೋಣ ಮುಂದಿನ ನೋಡಿದಲ್ಲಿ. ಅಲ್ಲಿ ತನಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.